Hari Om. Dhanvitha's World Health is Wealth YouTube channel ವೀಕ್ಷಕರಿಗೆ ಸ್ವಾಗತ. ಈ ದಿನ ಯೋಗದ ಪ್ರಕಾರಗಳಲ್ಲಿ ಒಂದಾದ ಸಪ್ತಚಕ್ರಗಳ ಬಗ್ಗೆ ತಿಳಿಯೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗೋಣ. ಮೊದಲನೇದಾಗಿ ಪ್ರಾರ್ಥನೆಯೊಂದಿಗೆ ಈ ದಿನದ ತರಗತಿಯನ್ನು ಪ್ರಾರಂಭ ಮಾಡೋಣ. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆರೋಗ್ಯಕ್ಕಾಗಿ ಯೋಗ ಈ ಒಂದು ನಿಟ್ಟಿನಲ್ಲಿ ಈ ದಿನ ಸಪ್ತ ಚಕ್ರಗಳ ಬಗ್ಗೆ ತಿಳ್ಕೊಂತ ಹೋಗೋಣ. ಈ ದಿನ ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಮಣಿಪುರ ಚಕ್ರ, ಅನಾಹತ ಚಕ್ರ ಅಥವಾ ಹೃದಯ ಚಕ್ರ, ವಿಶುದ್ಧಿ ಚಕ್ರ, ಆಜ್ಞಾ ಚಕ್ರ, ಸಹಸ್ರಾರ ಚಕ್ರ ಇವುಗಳ ಬಗ್ಗೆ ತಿಳಿಯೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗೋಣ. ಈ ದಿನದ ತರಗತಿಯಲ್ಲಿ ನಾವು ಸ್ವಾಧಿಷ್ಠಾನ ಚಕ್ರದ ಬಗ್ಗೆ ತಿಳಿಯೋದಕ್ಕೆ, ಅರಿಯೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗೋಣ.
ಎರಡನೇ ಚಕ್ರ ಸ್ವಾಧಿಷ್ಠಾನ ಚಕ್ರ. ಸ್ವಾಧಿಷ್ಠಾನ ಚಕ್ರವನ್ನು ಯಾವ ರೀತಿ ನಾವು ಜಾಗೃತ ಮಾಡಬೇಕು, ಸ್ವಾಧಿಷ್ಠಾನ ಚಕ್ರವನ್ನು ಜಾಗೃತಿ ಮಾಡೋದ್ರಿಂದ ಏನೆಲ್ಲ ಉಪಯೋಗಗಳನ್ನು ನಾವು ಪಡ್ಕೋಬೋದು ಅನ್ನೋ ನಿಟ್ಟಿನಲ್ಲಿ ನಾವಿವತ್ತು ತಿಳಿಯೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗೋಣ. ಸ್ವಾಧಿಷ್ಠಾನ ಚಕ್ರ. ಸ್ವಾಧಿಷ್ಠಾನ ಚಕ್ರ ಎಲ್ಲಿರುತ್ತೆ? ನಾವು ಕೆಲವು ಯೋಗಾಭ್ಯಾಸಗಳನ್ನು ತಿಳ್ಕೊಳ್ತಾ ಹೋಗೋದಾದರೆ ಸುಖಾಸನ, ವಜ್ರಾಸನ ಅಥವಾ ಮತ್ತೊಂದು ಇನ್ಯಾವಾದರೂ ಆಸನಗಳನ್ನು ಮಾಡೋದಾದರೆ ನಾವು ಆಸನಗಳಲ್ಲಿ ಕುಳಿತು ನಾವು ಮುಂದುವರ್ಸೋದ್ರಿಂದ ಆಸನಗಳ ಬಗ್ಗೆ ತಿಳ್ಕೊತಾ ಹೋಗ್ಬೋದು ಮತ್ತು ಅದರ ಉಪಯೋಗಗಳನ್ನು ತಿಳಿತಾ ಹೋಗ್ಬೋದು. ಆದರೆ ಈ ಚಕ್ರಗಳನ್ನು ತಿಳಿಯೋದಕ್ಕೆ ಸ್ವಲ್ಪ ಕ್ಲಿಷ್ಟ ಆದರೂ ಸಹ, ಕಷ್ಟ ಆದರೂ ಸಹ ಇವುಗಳ ಬಗ್ಗೆ ನಾವು ತಿಳ್ಕೊತಾ ಹೋಗೋದಾದರೆ ತಿಳ್ಕೊತಾ ನಮ್ಮ ಆರೋಗ್ಯವನ್ನು ಹೆಚ್ಚು ಮಾಡ್ಕೊತಾ ಹೋಗ್ಬೋದು. ಈ ನಿಟ್ಟಿನಲ್ಲಿ ಇವತ್ತು ಸ್ವಾಧಿಷ್ಠಾನ ಚಕ್ರವನ್ನು ಅದರ ಉಪಯೋಗಗಳನ್ನು, ಅದರ ಜಾಗೃತ ಮಾಡೋದ್ರಿಂದ ಅದರ ಉಪಯೋಗಗಳನ್ನು ತಿಳಿತಾ ಹೋಗ್ಬೋದು. ಸ್ವಾಧಿಷ್ಠಾನ ಚಕ್ರ ಬೆನ್ನುಹುರಿ ಮೇಲೆ ನಾಭಿಯಿಂದ ಕೆಳಭಾಗದಲ್ಲಿ ಇರುತ್ತೆ ಸ್ವಾಧಿಷ್ಠಾನ ಚಕ್ರ. ಸ್ವಾಧಿಷ್ಠಾನ ಚಕ್ರವನ್ನು ಯಾವ ರೀತಿ ನಾವು ಜಾಗೃತ ಮಾಡಬೇಕು ಅನ್ನೋದನ್ನು ನಾನು ಇವತ್ತು ತಿಳಿಸ್ತಾ ಹೋಗ್ತೀನಿ. ಸ್ವಾಧಿಷ್ಠಾನ ಚಕ್ರ ನಾಭಿಯಿಂದ ಕೆಳಭಾಗ, ಬೆನ್ನುಹುರಿಯಿಂದ ಮೇಲ್ಭಾಗ ಇರುತ್ತೆ. ಇದರದ್ದೇ ಆದ ಒಂದು ತತ್ವ ಇರುತ್ತೆ. ಅದರ ತತ್ವ ಜಲತತ್ವ. ಇದಕ್ಕೆ ಆದ ಒಂದು ಬಣ್ಣ ಇರುತ್ತೆ, ಬಣ್ಣ ಕೇಸರಿ. ಇದಕ್ಕೆ 6 ದಳಗಳು ಇರ್ತವೆ. ಇದಕ್ಕೆ ಆದ ಒಂದು ಬೀಜಾಕ್ಷರ ಇರುತ್ತೆ, ಬೀಜಾಕ್ಷರ ವಂ. ನಂತರ ಇದಕ್ಕೆ ಒಂದು ಮುದ್ರೆ ಇರುತ್ತೆ, ಆ ಮುದ್ರೆ ಹೆಸರು ಶಕ್ತಿ ಮುದ್ರೆ. ನಾವು ಇದನ್ನು ಯಾವ ರೀತಿ ಸ್ವಾಧಿಷ್ಠಾನ ಚಕ್ರವನ್ನು ಯಾವ ರೀತಿ ನಾವು ಜಾಗೃತ ಮಾಡಬೇಕಾಗುತ್ತೆ ಅಂತ ತಿಳಿಯೋದಾದರೆ, ನಾವು ಧ್ಯಾನದ ಸ್ಥಿತಿನಲ್ಲಿ ನೇರವಾಗಿ ಸುಖಾಸನ ಸ್ಥಿತಿನಲ್ಲಿ ಕುಳಿತು ಸ್ವಾಧಿಷ್ಠಾನ ಚಕ್ರವನ್ನು ನೆನಪು ಮಾಡ್ಕೊತ ಮನಸ್ಸಿನಲ್ಲಿ ಕೇಸರಿ ಬಣ್ಣವನ್ನು ನೆನಪು ಮಾಡ್ಕೊಳ್ಳೋಣ. ನೆನಪು ಮಾಡ್ಕೊತ ಜಲತತ್ವವನ್ನು ಮನಸ್ಸಿನಲ್ಲಿ ತಂದ್ಕೊತ ಈ ಚಕ್ರವನ್ನು ಜಾಗೃತ ಮಾಡ್ತಾ ಹೋಗಬೇಕಾಗುತ್ತೆ. ಈ ಸ್ವಾಧಿಷ್ಠಾನ ಚಕ್ರವನ್ನು ಜಾಗೃತ ಮಾಡೋದ್ರಿಂದ ಏನು ಉಪಯೋಗ ಅನ್ನೋದನ್ನು ತಿಳಿತಾ ಹೋಗೋಣ. ಸ್ವಾಧಿಷ್ಠಾನ ಚಕ್ರವನ್ನು ಜಾಗೃತ ಮಾಡೋದ್ರಿಂದ ಮಹಿಳೆಯರಲ್ಲಿ ಸಂತಾನಹೀನತೆ ಸಮಸ್ಯೆಯನ್ನು ನಿವಾರಣೆ ಮಾಡ್ತಾ ಹೋಗ್ಬೋದು. PCOD ಸಮಸ್ಯೆ, ಮಾಸಿಕ ಋತುಧರ್ಮದಲ್ಲಿ ಆಗುವ ಸಮಸ್ಯೆಗಳನ್ನು ನಿವಾರಣೆ ಮಾಡ್ತಾ ಹೋಗ್ಬೋದು. ಪುರುಷರಿಗೆ ಸೊಂಟ ನೋವು ಸಮಸ್ಯೆ ಇದ್ದರೆ ಆ ಸೊಂಟ ನೋವು ಸಮಸ್ಯೆಯನ್ನು ನಿವಾರಣೆ ಮಾಡ್ತಾ ಹೋಗ್ಬೋದು ಈ ಸ್ವಾಧಿಷ್ಠಾನ ಚಕ್ರವನ್ನು ಜಾಗೃತ ಮಾಡೋದ್ರಿಂದ. ಮನಸ್ಸಿನಲ್ಲೇ ಕೇಸರಿ ಬಣ್ಣವನ್ನು ನೆನಪು ಮಾಡ್ಕೊಳ್ಳೋಣ. ಜಲತತ್ವವನ್ನು ಮನಸ್ಸಿನಲ್ಲಿ ತಂದುಕೊಳ್ಳೋಣ. 6 ದಳಗಳನ್ನು ಮನಸ್ಸಿನಲ್ಲಿ ಇಟ್ಕೊತ ಶಕ್ತಿ ಮುದ್ರೆಯೊಂದಿಗೆ ಮುಂದುವರಿಸ್ತಾ ಹೋಗೋಣ. ಬೀಜಾಕ್ಷರ ವಂ ಮುದ್ರೆ, ಶಕ್ತಿ ಮುದ್ರೆ. ಯಾವ ರೀತಿ ಶಕ್ತಿ ಮುದ್ರೆಯನ್ನು ಮಾಡಬೇಕು, ಅಭ್ಯಾಸ ಮಾಡ್ತಾ ಹೋಗಬೇಕು ಅನ್ನೋದನ್ನು ತಿಳಿಸ್ತಾ ಹೋಗ್ತೀನಿ. ಎರಡೂ ಕೈಗಳನ್ನು ತಗೊತೀವಿ. ನಿಧಾನವಾಗಿ ಹೆಬ್ಬೆರಳನ್ನು ಮೊದಲು ಲಾಕ್ ಮಾಡ್ತೀವಿ. ತದನಂತರ ತೋರು ಬೆರಳು ಮತ್ತು ಮಧ್ಯದ ಬೆರಳನ್ನು ಲಾಕ್ ಮಾಡಿ ಉಂಗುರದ ಬೆರಳು ಮತ್ತು ಕಿರು ಬೆರಳನ್ನು ಹತ್ರ ತರ್ತೀವಿ. ಎರಡು ಬೆರಳುಗಳನ್ನು ಈ ರೀತಿ ತಾಗಿಸ್ತೀವಿ. ತಾಗಿಸಿ ನಾಭಿ ಹತ್ರ ಇಟ್ಕೊಳೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗ್ತೀವಿ. ನಿಧಾನವಾಗಿ ದೀರ್ಘವಾಗಿ ಉಸಿರು ತಗೊಳ್ಳೋಣ. ವಂ ವಂ ವಂ. ವಂ.
ಶಕ್ತಿ ಮುದ್ರೆಯಲ್ಲಿ ಅಭ್ಯಾಸ ಮಾಡ್ತಾ ನಾವು ಸ್ವಾಧಿಷ್ಠಾನ ಚಕ್ರವನ್ನು ಜಾಗೃತ ಮಾಡ್ತಾ ಹೋಗ್ತಾ ಇದ್ದೀವಿ. ಶಕ್ತಿ ಮುದ್ರೆ ಹೆಸರೇ ತಿಳಿಸುವಂತೆ ಇದು ಶಕ್ತಿಯುತ ಮುದ್ರೆ. ನಮ್ಮ ಮನಸ್ಸಿನ ಶಕ್ತಿ ಹೀನವಾದಾಗ, ಮಾನಸಿಕ ದೌರ್ಬಲ್ಯ ಉಂಟಾದಾಗ, ದೈಹಿಕ ದೌರ್ಬಲ್ಯ ಉಂಟಾದಾಗ ಅಥವಾ ಆತ್ಮದಲ್ಲಿ ಶಕ್ತಿ ಕಡಿಮೆ ಆದಾಗ ಈ ಮುದ್ರೆಯೊಂದಿಗೆ ನಾವು ಈ ಒಂದು ಸ್ವಾಧಿಷ್ಠಾನ ಚಕ್ರವನ್ನು ಅಭ್ಯಾಸ ಮಾಡೋದ್ರಿಂದ ಇವೆಲ್ಲ ಸಮಸ್ಯೆಗಳಿಂದ ದೂರ ಆಗ್ಬೋದು ಅಂತ ತಿಳಿಸ್ತಾ, ಸ್ವಾಧಿಷ್ಠಾನ ಚಕ್ರದ ಉಪಯೋಗ, ಆ ಸ್ವಾಧಿಷ್ಠಾನ ಚಕ್ರವನ್ನು ಯಾವ ರೀತಿ ಜಾಗೃತ ಮಾಡಬೇಕು ಅನ್ನೋದನ್ನು ಈ ದಿನ ನಾವು ತಿಳ್ಕೊಂಡ್ವಿ. ಪ್ರತಿನಿತ್ಯ ನಾವು ಯೋಗಾಭ್ಯಾಸವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಸಂಜೆ ವೇಳೆಯಲ್ಲಿ ಯೋಗಾಭ್ಯಾಸ ಮಾಡ್ತಾ ಇಂತಹ ಚಕ್ರಗಳ ಬಗ್ಗೆ ತಿಳ್ಕೊತ ನಿರ್ದಿಷ್ಟ ಮುದ್ರೆಗಳೊಂದಿಗೆ ನಾವು ಅಭ್ಯಾಸ ಮಾಡ್ತಾ ಹೋಗಿದ್ದೇ ಆದರೆ ನಾವು ಖಂಡಿತವಾಗಲೂ ಸಹ ಆರೋಗ್ಯವಾಗಿ ಇರ್ಬೋದು. ಆರೋಗ್ಯವೇ ಭಾಗ್ಯ ಅನ್ನುವ ಒಂದು ನಿಟ್ಟಿನಲ್ಲಿ ನಾವು ಸದಾ ಸಂತೋಷವಾಗಿರ್ಬೋದು, ಆನಂದವಾಗಿರ್ಬೋದು, ಯಾವುದೇ ಆರೋಗ್ಯದ ಸಮಸ್ಯೆಗಳಿಂದ ದೂರ ಇರ್ಬೋದು. ಪ್ರತಿನಿತ್ಯ ಯೋಗವನ್ನು ಅಭ್ಯಾಸ ಮಾಡಿ, ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಿ, ಪ್ರತಿನಿತ್ಯ ಧ್ಯಾನದ ಸ್ಥಿತಿಯನ್ನು ಅನುಭವಿಸ್ತಾ ಸಂತೋಷವಾಗಿರೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗೋಣ. ಆದಷ್ಟು ನಾವು ಮೌನವಾಗಿರೋದಕ್ಕೆ ಹೆಚ್ಚು ಒತ್ತು ಕೊಡೋಣ. ಮಾತುಗಳನ್ನು ಸ್ವಲ್ಪ ಆದಷ್ಟು ಕಡಿಮೆ ಮಾಡ್ತಾ ಹೋಗಬೇಕು. ಮಾತು ಬೆಳ್ಳಿ, ಮೌನ ಬಂಗಾರ. ಮೌನದಲ್ಲಿರುವ ಶಕ್ತಿ ಮಾತಿಗಿಲ್ಲ. ಅದರಿಂದ ಆದಷ್ಟು ಮೌನವಾಗಿರೋಣ. ನಮ್ಮೊಳಗಿರುವ ನೆಗೆಟಿವ್ ಥಾಟ್ಸನ್ನು ತೆಗೆದು ಪಾಸಿಟಿವ್ ಥಾಟ್ಸನ್ನು ಒಳಗೆ ತಗೊಂತ ಸದಾ ಒಳಗಡೆ ಆನಂದವನ್ನು ಅನುಭವಿಸುವ ಸ್ಥಿತಿಗೆ ನಿರ್ಮಾಣ ಮಾಡುತ್ತೆ ಈ ಯೋಗ. ಆದ್ದರಿಂದಲೇ ಜೂನ್ 21 ವಿಶ್ವ ಯೋಗ ದಿನಾಚರಣೆಯನ್ನಾಗಿ ನಾವು ಆಚರಣೆ ಮಾಡ್ತೀವಿ. ನಮ್ಮ ಭಾರತೀಯ ಪರಂಪರೆಯನ್ನು ಇಡೀ ವಿಶ್ವ, ಇಡೀ ಪ್ರಪಂಚ ಒಪ್ಪಿದೆ. ಇದರಿಂದಲೇ ವಿಶ್ವಸಂಸ್ಥೆಯಲ್ಲಿ ಜೂನ್ 21 ವಿಶ್ವ ಯೋಗ ದಿನಾಚರಣೆಯನ್ನಾಗಿ ಅಂಗೀಕರಿಸಿದ್ದಾರೆ. ಅದರಿಂದ ಪ್ರತಿನಿತ್ಯ ಯೋಗ ಮಾಡೋಣ, ಸಂತೋಷವಾಗಿರೋಣ, ಆನಂದವಾಗಿರೋಣ ಅಂತ ತಿಳಿಸ್ತಾ ಇಂದಿನ ತರಗತಿಯನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ ಶಾಂತಿ ಮಂತ್ರದೊಂದಿಗೆ. ಓಂ ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮುಂದಿನ ತರಗತಿನಲ್ಲಿ ಇನ್ನೂ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿಯೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗೋಣ ಅಂತ ತಿಳಿಸ್ತಾ, ಎಲ್ಲ ವೀಕ್ಷಕರಲ್ಲಿ ಒಂದು ಮನವಿ. ಈ ಒಂದು ತರಗತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಕೊಡ್ತಾ, ಸಬ್ಸ್ಕ್ರೈಬ್ ಮಾಡ್ತಾ ಯೂಟ್ಯೂಬ್ ಚಾನಲನ್ನು ಸಪೋರ್ಟ್ ಮಾಡಬೇಕು ಅಂತ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you.